Hi hello friends, welcome to C E T fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ವಿದ್ಯಾರ್ಥಿಗಳಿಗೆ ಒಂದು ವಯೋಮಿತಿ ಹೆಚ್ಚಳದ ಬಗ್ಗೆ ಮತ್ತು ಮುಂದಿನ ನೇಮಕಾತಿ ಅಧಿಸೂಚನೆ ಬಗ್ಗೆ ಕಂಪ್ಲೀಟಾಗಿ ವಿದ್ಯಾರ್ಥಿಗಳಿಗೆ ನೋಟಿಫಿಕೇಷನ್ನ ಮುಖಾಂತರ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಪೊಲೀಸ್ ನೇಮಕಕ್ಕೆ ವಯೋಮಿತಿ ಹದಿನಾರಕ್ಕೆ ಹದಿನಾರು ವರ್ಷಕ್ಕೆ ಇಳಿಸುವಂತೆ ಬೇಡಿಕೆ ಅಂತಲೂ ಕೂಡ ಇಲ್ಲಿ ನೀಡಲಾಗಿರುತ್ತದೆ. ಸ್ನೇಹಿತರೆ, ಹೊಸ ವಿದ್ಯಾರ್ಥಿಗಳು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರೆ ಆದಷ್ಟು ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು WhatsApp channel ಹಾಗೂ ವಾಟ್ಸಪ್ ಗ್ರೂಪ್ಗಳಿಗೂ ಕೂಡ ಜಾಯಿನ್ ಮಾಡ್ಕೊಳ್ಳಿ. ನೀವೇನಾದರೂ police constable, P S I, F D A, S D A, village accountant ಮತ್ತು ಪಿ ಡಿ ಒ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ police fighters YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಪೊಲೀಸ್ ನೇಮಕಾತಿಗೆ ಕನಿಷ್ಠ ವಯೋಮಿತಿಯನ್ನು ಹದಿನಾರು ವರ್ಷಕ್ಕೆ ಇಳಿಸುವ ಹಾಗೂ ಗರಿಷ್ಠ ವಯೋಮಿತಿಯನ್ನು ನಲವತ್ತು ವರ್ಷಗಳಿಗೆ ಹೆಚ್ಚಿಸುವಂತೆ ಯುವಕರು ಬೇಡಿಕೆ ಇಟ್ಟಿದ್ದಾರೆ ಎಂದು ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಒಂದು ಮಾಹಿತಿಯನ್ನು ಕೂಡ ನೀಡಲಾಗಿದೆ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಈಗ ಆಲ್ರೆಡಿ ವಿದ್ಯಾರ್ಥಿಗಳು ಈ ಒಂದು ಪೊಲೀಸ್ ವಯೋಮಿತಿಗೆ ಸಂಬಂಧಪಟ್ಟಂತೆ ಗೃಹ ಸಚಿವರ ಒಂದು ಮುಂದೆ ಈ ಒಂದು ನೇಮಕಾತಿ ಅಂತಂದರೆ ಮುಂದಿನ ನೇಮಕಾತಿಗೆ ಸಂಬಂಧಪಟ್ಟಂತೆ ಕಂಪ್ಲೀಟಾಗಿ ಈ ಒಂದು ವಯೋಮಿತಿ ಸಡಿಲಿಕೆಯನ್ನು ಮಾಡಬೇಕು ಅಂತಲೂ ಕೂಡ ಗೃಹ ಸಚಿವರ ಮುಂದೆ ಈ ಒಂದು ಮಾಹಿತಿಯನ್ನು ಕೂಡ ತಿಳಿಸಿದ್ದಾರೆ. ಆಲ್ರೆಡಿ ಈ ಒಂದು ಕಂಪ್ಲೀಟಾಗಿ ಪೊಲೀಸ್ ವಯೋಮಿತಿಗೆ ಸಂಬಂಧಪಟ್ಟಂತೆ ಅವರೇ ಸ್ವತಃ ಗೃಹ ಸಚಿವರೇ ಇದಕ್ಕೆ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಸ್ನೇಹಿತರೆ, ಸದಾಶಿವನಗರದಲ್ಲಿ ತಮ್ಮ ಸುದ್ದಿಗಾರರೊಂದಿಗೆ ವರದಿ ಜೊತೆ ಮಾತನಾಡಿದಂಥ ಪೊಲೀಸ್ ನೇಮಕಾತಿಗೆ ನಲವತ್ತು ವರ್ಷ ಹೆಚ್ಚಿಸಿದರೆ ಸೇವಾವಧಿ ಸಿಗುವುದಿಲ್ಲ ಎಂಬ ಆಕ್ಷೇಪವನ್ನು ಕೆಲವರು ವ್ಯಕ್ತಪಡಿಸುತ್ತಿದ್ದಾರೆ. ಈ ಬಗ್ಗೆ ಚರ್ಚಿಸಲಾಗುವುದು ಎಂದು ಅವರು ಮಾತನಾಡಿದ್ದಾರೆ. ಸ್ನೇಹಿತರೆ, ಕಂಪ್ಲೀಟಾಗಿ ನೀವು ಗಮನಿಸ್ತಾ ಇರ್ಬೋದು, ನಲವತ್ತು ವರ್ಷ ಮಾಡಿದ್ರೆ ವಯೋಮಿತಿ ಜಾಸ್ತಿ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಸೇವೆಯನ್ನು ಮಾಡಲಿಕ್ಕೆ ಕಡಿಮೆ ವರ್ಷ ಸಿಗುತ್ತದೆ, ಹಾಗಾಗಿ ಸೇವಾವಧಿ ಸಿಗುವುದಿಲ್ಲ ಅಂತಲೂ ಕೂಡ ತಿಳಿಸಲಾಗಿರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಅವರು ಕಂಪ್ಲೀಟಾಗಿ ಚರ್ಚಿಸಲಾಗುವುದು ಅಂತಲೂ ಕೂಡ ನೀಡಿರ್ತಾರೆ. ಅಂತಂದರೆ ಸ್ನೇಹಿತರೆ, ಆಲ್ಮೋಸ್ಟ್ ನಿಮಗೆ ಎಲ್ಲ ವಿದ್ಯಾರ್ಥಿಗಳಿಗೂ ಅಂತಂದರೆ ಎಲ್ಲ ಕ್ಯಾಟಗರಿಯ ವಿದ್ಯಾರ್ಥಿಗಳು ಆಲ್ಮೋಸ್ಟ್ ನಿಮಗೆ ನಾಲ್ಕರಿಂದ ಐದು ವರ್ಷ ವಯೋಮಿತಿ ಸಡಿಲಿಕೆ ಆಗುವಂಥ ಒಂದು ಸಾಧ್ಯತೆಗಳು ಇರುತ್ತೆ. ಅಂತಂದರೆ ಪ್ರೀವಿಯಸ್ ನೋಟಿಫಿಕೇಷನಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಕೇವಲ ನಿಮಗೆ ಆಯಾ ಒಂದು ನೋಟಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಎರಡು ವರ್ಷ ವಯೋಮಿತಿ ಸಡಿಲಿಕೆಯನ್ನು ಕೂಡ ನಿಗದಿಪಡಿಸಲಾಗಿರುತ್ತೆ. ಆದರೆ ಇವಾಗ ಮಾಡುವಂಥ ಒಂದು ವಯೋಮಿತಿ ಸಡಿಲಿಕೆ ಕಂಪ್ಲೀಟಾಗಿ ನಿಮಗೆ ಪರ್ಮನೆಂಟಾಗಿ ಈ ಒಂದು ವಯೋಮಿತಿ ಸಡಿಲಿಕೆಯನ್ನು ಕೂಡ ನೀಡಲಾಗುತ್ತದೆ. ಸ್ನೇಹಿತರ, ನಂತರ ಮಾತನಾಡಲು ಮುಂದುವರಿಸಿದಂಥ ಗೃಹ ಸಚಿವರು ಈ ಒಂದು ನೆಕ್ಸ್ಟ್ ಬರುವಂಥ ನೋಟಿಫಿಕೇಷನ್ಗಳಲ್ಲಿ ಈ ಒಂದು ವಯೋಮಿತಿ ಅನ್ವಯವಾಗುವಂಥದ್ದರೆ ಹೊಸದಾಗಿ ವಯೋಮಿತಿ ಸಡಿಲಿಕೆ ನೀಡುವಂಥ ಮತ್ತು ಈ ಒಂದು ವಯೋಮಿತಿ ನೆಕ್ಸ್ಟ್ ಮುಂದಿನ ಒಂದು ನೋಟಿಫಿಕೇಷನಿಂದ ಅನ್ವಯವಾಗುತ್ತದೆ. ಮತ್ತು ಸ್ನೇಹಿತರ, ತುಂಬ ಜನ ವಿದ್ಯಾರ್ಥಿಗಳು ನೀವು ಗಮನಿಸ್ತಾ ಇರ್ಬೋದು, ಪ್ರಸ್ತುತ ನಿಮಗೆ ಆಲ್ರೆಡಿ ಹೊಸ ನೋಟಿಫಿಕೇಷನ್ಸ್ಗಳು ಯಾವಾಗ ಪೊಲೀಸ್ ಇಲಾಖೆಯಿಂದ ಅಧಿಕೃತವಾಗಿ ಹೊಸ ನೋಟಿಫಿಕೇಷನ್ಗಳು ಯಾವಾಗ ಅಂತಲೂ ಕೂಡ ಕೇಳ್ತಾ ಇರ್ತಾರೆ. ಸ್ನೇಹಿತರೆ, ಈಗ ಆಲ್ರೆಡಿ ನಿಮಗೆಲ್ರಿಗೂ ಕೂಡ ಗೊತ್ತಿದ್ದಂಗೆ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇದ್ದಂಥ ಪ್ರತಿಯೊಂದು ನೋಟಿಫಿಕೇಷನನ್ನು ಕಂಪ್ಲೀಟ್ ಪ್ರೋಸೆಸ್ಗಳು ಮುಗಿತಾ ಬರ್ತಾ ಇದೆ. ಪ್ರೀವಿಯಸ್ಸಲ್ಲಿ ಖಾಲಿ ಇದ್ದಂಥ ಐನೂರ ನಲವತ್ತೈದು ಪಿ ಎಸ್ ಐ ಮತ್ತು ನಾನ್ನೂರ ಎರಡು ಪಿ ಎಸ್ ಐ ಅದ್ರದ್ದು ಕೂಡ ಎಕ್ಸಾಮ್ಸ್ ಎಲ್ಲ ಮುಗಿದು ಮುಂದಿನ ನೇಮಕಾತಿ ಹಂತಕ್ಕೆ ತಲುಪಿದೆ. ನಂತರ ನಾವು ನೋಡಿದ್ರೆ ಸಿ ಆರ್ ಡಿ ಆರ್ ಮತ್ತು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ಗಳು ಕೂಡ ಕಂಪ್ಲೀಟಾಗಿ ಆ ಒಂದು ನೋಟಿಫಿಕೇಷನ್ಗಳು ಕಂಪ್ಲೀಟ್ ಆಗಿರುತ್ತೆ. ಹಾಗಾಗಿ ಸ್ನೇಹಿತರೆ, ಹೊಸದಾಗಿ ನೀವು ಗಮನಿಸ್ಬೋದು, ಮತ್ತೆ ನಿಮಗೆ ಎರಡೂವರೆ ಸಾವಿರ ಸಿ ಆರ್ ಡಿ ಆರ್ ಕಾನ್ಸ್ಟೇಬಲ್ನ ನೇಮಕಾತಿ ಅಧಿಸೂಚನೆ ಕೂಡ ಬಾಕಿ ಇದೆ ಮತ್ತು ಒಂದೂವರೆ ಸಾವಿರ K S R P constable, ನಂತರ ಆರುನೂರ ಐವತ್ತಕ್ಕೂ ಹೆಚ್ಚು ಪಿ ಎಸ್ ಐ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯಿಂದ ಆಲ್ರೆಡಿ ನಿಮಗೆ ಪ್ರಸ್ತಾವನೆ ಕೂಡ ಬಂದಿರುತ್ತದೆ. ವಿದ್ಯಾರ್ಥಿಗಳು, ನಾವು ಪ್ರೀವಿಯಸ್ನ ಒಂದು ವಿಡಿಯೋ ಹಾಕಿರ್ತೀವಿ, ಆ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೀವು ನೋಡಿದ್ರೆ ಆ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೂಡ ಲಭ್ಯವಾಗಿರುತ್ತದೆ. ಆ ಒಂದು ನೋಟಿಫಿಕೇಷನಲ್ಲಿ ಎಷ್ಟು ಹುದ್ದೆಗಳು, ಯಾವ ಯಾವ ಹುದ್ದೆಗಳು ಅಂತಲೂ ಕೂಡ ಕಂಪ್ಲೀಟ್ ಮಾಹಿತಿ ಸಿಕ್ಕಿರುತ್ತೆ. ಹಾಗಾಗಿ ಎರಡೂವರೆ ಸಾವಿರ ಸಿ ಆರ್ ಡಿ ಆರ್ ಮತ್ತು ಸಾವಿರದ ಐನೂರು K S R P constable ಮತ್ತು ಆರುನೂರ ಐವತ್ತಕ್ಕೂ ಹೆಚ್ಚು ಪಿ ಎಸ್ ಐ ಹುದ್ದೆಗಳನ್ನು ಒಳಗೊಂಡಂತೆ ಮತ್ತು ನಿಮಗೆ ವಾರ್ಡರ್ ಹುದ್ದೆಗಳು ಕೂಡ ನೇಮಕಾತಿ ಅಧಿಸೂಚನೆಯಲ್ಲಿ ಸಿಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಈ ಒಂದು ನೋಟಿಫಿಕೇಷನ್ಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋಬೇಕು ಅಂತಂದರೆ ಆದಷ್ಟು ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರ, ಪ್ರೀವಿಯಸ್ ನೋಟಿಫಿಕೇಷನಲ್ಲಿ ನಮ್ಮ ಚಾನಲ್ ಕಡೆಯಿಂದನೂ ಕೂಡ ಅತಿ ಹೆಚ್ಚಿನ ಒಂದು ಪ್ರಶ್ನೆಗಳು ಕೂಡ ಬಂದಿರುತ್ತೆ. ನೀವು ಪ್ರತಿಯೊಂದು ವಿಡಿಯೋಸ್ಗಳನ್ನು ಕೂಡ ನೋಡ್ತಾ ಹೋಗ್ತಾ ನೋ ನೋಟ್ಸ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ನೇಮಕಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದಂಥ ನಮ್ಮ ಕರ್ನಾಟಕದ ಗೃಹ ಸಚಿವರು, ಪ್ರತಿ ವರ್ಷ ಎರಡು ಸಾವಿರದ ಐನೂರು ಹುದ್ದೆಗಳು ತೆರವಾಗುತ್ತಿವೆ, ನೇಮಕ ಮಾಡಿಕೊಳ್ಳಲು ಕಾಲಕಾಲಕ್ಕೆ ಕ್ರಮ ಕೈಗೊಳ್ಳಲಾಗುವುದು. ಈಗಾಗಲೇ ವಿವಿಧ ಹಂತದಲ್ಲಿ ಮೂರು ಸಾವಿರದ ಐನೂರು ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರ ಹಂತದಲ್ಲಿ ಕೂಡ ಬಾಕಿ ಇರುತ್ತದೆ ಅಂತಲೂ ಕೂಡ ತಿಳಿಸಲಾಗಿದ್ದು, ನೆಕ್ಸ್ಟ್ ನೀವು ಗಮನಿಸ್ಬೋದು, ಇಲ್ಲಿ ಪಿ ಎಸ್ ಐ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅವರು ಮಾಹಿತಿ ಕೂಡ ಬಿಡುಗಡೆ ಮಾಡಲಾಗಿದೆ. ಸ್ನೇಹಿತರೆ, ಯಾವುದೇ ಒಂದು ನೋಟಿಫಿಕೇಷನ್ ಪ್ರಸ್ತುತ ಇರುವಂಥ ಸಂದರ್ಭದಲ್ಲಿ ಮತ್ತೊಂದು ನೋಟಿಫಿಕೇಷನ್ ಮಾಡಲು ಅನುಮತಿ ಸಿಗುವುದಿಲ್ಲ. ಹಾಗಾಗಿ ನೀವೀಗ ಗಮನಿಸ್ಬೋದು, ಪ್ರಸ್ತುತ ನಾನ್ನೂರ ಎರಡು ಪಿ ಎಸ್ ಐ ಮತ್ತು ಐನೂರ ನಲವತ್ತೈದು ಪಿ ಎಸ್ ಐ ಪ್ರೋಸೆಸ್ಗಳು ಕೂಡ ಆಲ್ಮೋಸ್ಟ್ ಎಕ್ಸಾಮ್ಸ್ ಎಲ್ಲ ನಿಮಗೆ ಕಂಪ್ಲೀಟ್ ಆಗಿ ಮುಂದಿನ ನೇಮಕಾತಿ ಹಂತಕ್ಕೆ ತಲುಪಿದೆ. ನಂತರ ಸಾವಿರದ ನೂರ ಮೂವತ್ತೇಳು C R civil police constable ಮತ್ತು ಮೂರುವರೆ ಸಾವಿರ C R D R ಕಾನ್ಸ್ಟೇಬಲ್ನ ಎಲ್ಲ ನೇಮಕಾತಿಗಳು ಆಲ್ರೆಡಿ ವಿದ್ಯಾರ್ಥಿಗಳು ಕೂಡ ಅವರು ಜಾಯ್ನಿಂಗ್ ಲೆಟರನ್ನು ಕೂಡ ಪಡ್ಕೊಂಡಿರ್ತಾರೆ. ಹಾಗಾಗಿ ಸ್ನೇಹಿತರೆ, ಮುಂದಿನ ಹೊಸ ನೋಟಿಫಿಕೇಷನ್ಗಳಿಗೆ ಕಂಪ್ಲೀಟಾಗಿ ನಿಮಗೆ ಇನ್ನೇನು ಕೆಲವೇ ದಿನಗಳಲ್ಲಿ ನೋಟಿಫಿಕೇಷನ್ಗಳು ಕೂಡ ಆಗುತ್ತದೆ. ಹಾಗಾಗಿ ಯಾವುದೆಲ್ಲ ಪೊಲೀಸ್ ಆಕಾಂಕ್ಷಿತ ಅಭ್ಯರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ, ಈ ಒಂದು ವಯೋಮಿತಿ ಸಡಿಲಿಕೆ ಮತ್ತು ಹೊಸ ನೇಮಕಾತಿ ಅಧಿಸೂಚನೆಗೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರದಿಂದ ಗುಡ್ ನ್ಯೂಸ್ ಕೂಡ ಸಿಕ್ಕಿರುತ್ತದೆ. ಹಾಗಾಗಿ ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ, ಆದಷ್ಟು ನಿಮ್ಮ ಒಂದು ಪೊಲೀಸ್ ಆಕಾಂಕ್ಷಿತ ಸ್ನೇಹಿತರು ಮತ್ತು ಪೊಲೀಸ್ ಆಕಾಂಕ್ಷಿತ ಗ್ರೂಪ್ಗಳು ಯಾವುದೆಲ್ಲ ಇರುತ್ತಲ್ಲ, ಆ ಒಂದು ಗ್ರೂಪ್ಗಳಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಮತ್ತು ಇನ್ನೂ ಹೆಚ್ಚಿನ ಉದ್ಯೋಗ ಮಾಹಿತಿ ಮತ್ತು ಇನ್ನೂ ಹೆಚ್ಚಿನ ಕಲಿಕೆಗಾಗಿ ನಮ್ಮ ಸಿ ಇ ಟಿ fighters ಮತ್ತು ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.